ನಿಮ್ಮ ಹೃದಯದ ಆರೋಗ್ಯ ಕಾಪಾಡಿಕೊಳ್ಬೇಕಾ? ಹಾಗಿದ್ರೆ ನೀವು ಆರೋಗ್ಯ ಅಡುಗೆ ಎಣ್ಣೆಯನ್ನು ಬಳಸಿ.
ಕನ್ನಡ ಫಲಕ ತೆರವು ವಿವಾದ, ಎಂಜಿನಿಯರ್ ಮೇಲೆ ಕಪ್ಪು ಮಸಿ, ಕರವೇ ಕಾರ್ಯಕರ್ತರ ಆಕ್ರೋಶ.
बैठता नहीं बैठता, हमारा मकसद है दिखाना,
ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು.
कोई निकालना हुआ लगाना नहीं आता। अब ये लोग खुद से निकाल कर कल तीनों लैंग्वेज लगाते हैं, क्या करते हैं ये मेरे को आइडिया नहीं है, मेरे को इतना आइडिया है।
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ.ಎ. ನಾರಾಯಣ ಗೌಡ್ರಿಗೆ, ಟಿ.ಎ. ನಾರಾಯಣ ಗೌಡ್ರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ರಾಜ್ಯ ಸರ್ಕಾರವು ಸಂಸ್ಥೆಗಳು ಹಾಗೂ ಸಾರ್ವಜನಿಕ ಸ್ಥಳಗಳ ನಾಮಫಲಕಗಳಲ್ಲಿ ಕನಿಷ್ಠ 60% ಕನ್ನಡ ಬಳಸುವಂತೆ ಆದೇಶ ಹೊರಡಿಸಿದೆ. ಆದರೆ ಇತ್ತೀಚೆಗೆ ಕಲಬುರಗಿಯಲ್ಲಿ ನಿರ್ಮಾಣ ಹಂತದಲ್ಲಿರುವ ಕಣ್ಣಿ ಮಾರುಕಟ್ಟೆಯಲ್ಲಿ ಕನ್ನಡ ಫಲಕ ತೆರವುಗೊಳಿಸಿ ಉರ್ದು ಭಾಷೆಯ ಫಲಕ ಅಳವಡಿಸಿರುವುದು ಸ್ಥಳೀಯ ಕನ್ನಡ ಪ್ರೇಮಿಗಳಲ್ಲಿ ತೀವ್ರ ಅಸಮಾಧಾನ ಉಂಟುಮಾಡಿದೆ. ಈ ಘಟನೆಯನ್ನ ಖಂಡಿಸಿ ಕನ್ನಡ ಭಾಷೆಗೆ ಅವಮಾನ ಮಾಡಿದ್ದಾರೆಂದು ಆರೋಪಿಸಿ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಲೋಕೋಪಯೋಗಿ ಇಲಾಖೆಯ ಎಂಜಿನಿಯರ್ ಅಮೀನ್ ಮುತ್ತಾರ ಅವರ ಮೇಲೆ ಕಪ್ಪು ಮಸಿ ಬಳಿದು ಪ್ರತಿಭಟನೆ ನಡೆಸಿದರು. ಘಟನೆಯ ವೇಳೆ ಕಾರ್ಯಕರ್ತರು ಸರ್ಕಾರದ ಆದೇಶವನ್ನ ಉಲ್ಲಂಘಿಸುವ ಕೃತ್ಯಗಳನ್ನ ಸಹಿಸಲಾಗುವುದಿಲ್ಲ ಎಂದು ಘೋಷಣೆ ಕೂಗಿದರು. ಕನ್ನಡ ರಾಜ್ಯದಲ್ಲಿ ಕನ್ನಡವೇ ಮೊದಲಾದ್ಯತೆ ಪಡೆಯಬೇಕು. ಕನ್ನಡ ಫಲಕ ತೆರವುಗೊಳಿಸಿ ಇತರ ಭಾಷೆಗೆ ಆದ್ಯತೆ ನೀಡುವುದು ಕಾನೂನು ಬಾಹಿರ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಕನ್ನಡ ಪ್ರೇಮಿಗಳು ಸರ್ಕಾರದ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರಬೇಕು ಮತ್ತು ಕನ್ನಡಕ್ಕೆ ಅಪಮಾನ ಮಾಡಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಹೇಳಿ, ಕನ್ನಡವನ್ನು ಅವಮಾನಿಸಿದಂತ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಟಿ.ಎ. ನಾರಾಯಣ ಗೌಡ್ರಿಗೆ, ಟಿ.ಎ. ನಾರಾಯಣ ಗೌಡ್ರಿಗೆ.
ಕನ್ನಡವನ್ನು ಅವಮಾನಿಸಿದಂತ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಕನ್ನಡವನ್ನು ಅವಮಾನಿಸಿದಂತ ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ.
ಕಲಬುರಗಿ ನಗರದಲ್ಲಿ ಕಲಬುರಗಿ ನಗರ ಪ್ರಾಧಿಕಾರದ ಮುಂದೆ ನಾವು ಹೋರಾಟ ಮಾಡ್ತಾ ಇದೀವಿ. ವಿಷಯ ಏನಪ್ಪಾ ಅಂದ್ರೆ, ಒಂದು 2 ದಿವಸಗಳ ಹಿಂದೆ ಕಣ್ಣಿ ಮಾರ್ಕೆಟ್ ಅಂತ ಹೇಳಿ ತರಕಾರಿ ಮಾರುಕಟ್ಟೆ ಆಗಿದೆ ಅಲ್ಲೊಂದು. ಅದು ಎಲ್ರಿಗೂ ಕಲಬುರಗಿ ನಗರದವರಿಗೆ ಹೆಮ್ಮೆ ವಿಷಯ. ಸಣ್ಣ ವ್ಯಾಪಾರಿ ಮಾಡಿಕೊಳ್ಳೋಕೆ ಒಳ್ಳೆ ಅನುಕೂಲವಾಗುವಂತ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಎಲ್ಲರಿಗೂ ನಾವು ಸ್ವಾಗತ ಕೋರ್ತೀವಿ, ಧನ್ಯವಾದ ಕೂಡ ಹೇಳ್ತೀವಿ. ಆದ್ರೆ ಅಲ್ಲಿ ಒಂದು ಸಮಸ್ಯೆ ಏನಾಗಿತ್ತಂದ್ರೆ, ನಮ್ಮ ಕರ್ನಾಟಕದ ಕನ್ನಡದ ಮುಸ್ಲಿಂ ಬಾಂಧವರು ಒಂದು ವಿಷಯದ ಬಗ್ಗೆ ದನಿ ಎತ್ತಿದ್ರು. ಆ ವಿಷಯ ಏನಂದ್ರ, ಕನ್ನಡ ಹಾಕಿದಿರಿ, ಅದು ಹೆಮ್ಮೆಯ ವಿಷಯ, ನಮ್ಮ ಮಾತೃಭಾಷೆ ನಾವು ಪಾಲಿಸಲೇಬೇಕು, ಅದು ಹಾಕ್ಲೇಬೇಕು ಅಂತೇಳಿ ಮುಸ್ಲಿಂ ಬಾಂಧವರು ಹೇಳಿ, ನಮ್ಮ ಉರ್ದು ಕಡೆಗಣಿಸಿದಿರಿ, ಸ್ವಲ್ಪ ಉರ್ದು ಕೂಡ ಹಾಕಬೇಕು ಅಂತ ಒಂದು ಮನವಿ ಮಾಡಿದ್ರು. ಆದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದವ್ರು ಏನ್ ಮಾಡಿದಾರೆ ಅಂದ್ರೆ, ಉರ್ದು ಹಾಕ್ಲಿ, ನಾವು ಗೌರವಿಸ್ತೀವಿ, ನಾವೇನ್ ಬೇಡ, ಯಾವ ಭಾಷೆಗೆ ವಿರೋಧ ಮಾಡ್ತಾ ಇಲ್ಲ, ನಮ್ಮ ಕನ್ನಡಕ್ಕೆ ಪ್ರಥಮ ಆದ್ಯತೆ ಕೊಟ್ಟು ಯಾವ ಭಾಷೆ ಬೇಕಾದ್ರೂ ಹಾಕ್ಲಿ, ಸರ್ಕಾರ ಆದೇಶದಂತೆ ಪ್ರತಿಯೊಂದು ಬೋರ್ಡ್ಗಳಲ್ಲಿ ಕೂಡ 60% ಕನ್ನಡ ಬಳಸ್ಬೇಕಂತ ಸರ್ಕಾರ ಆದೇಶನೇ ಇದೆ. ಲಾಸ್ಟ್ ಹೋದ ವರ್ಷ ಡಿಸೆಂಬರ್ಲಿ ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರ ಆದೇಶ ಮಾಡಿತ್ತು. ಆದ್ರೆ ಇವ್ರು ಏನ್ ಮಾಡ್ತಾರಂದ್ರೆ, ಅಲ್ಲಿ ಉರ್ದು ಹಾಕುವ ಬದಲು ಕನ್ನಡ ಕೂಡ ತೆರವುಗೊಳಿಸ್ತಾರೆ. ಹಂಗಂದ್ಮೇಲೆ ಇದು ಇವರು ನಾಡದ್ರೋಹಿಗಳು ಅಂತ ಹೇಳಕ್ ಇಷ್ಟಪಡ್ತೀವಿ ನಾವು. ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡವನ್ನು ಗೌರವಿಸಿ, ಕನ್ನಡವನ್ನು ಪ್ರೀತಿಸಿ, ಕನ್ನಡವನ್ನು ಬಳಸಿ ಉಳಿಸುವಂತ ಅಧಿಕಾರಿಗಳೇ ಕನ್ನಡವನ್ನು ತೆರವುಗೊಳಿಸ್ತಾರೆ. ಅಲ್ಲಿ ಯಾರಿಗೂ ತೊಂದರೆ ಇರ್ಲಿಲ್ಲ, ಕನ್ನಡ ಇರ್ಲಿ, ಯಾರು ತೆಗಿ ಅಂತ ಹೇಳಿಲ್ಲ. ಆದ್ರೂ ಕೂಡ ಸರ್ಕಾರಿ ಅಧಿಕಾರಿಗಳು ಗುತ್ತಿಗೆದಾರನಿಗೆ ಹೇಳೋದು, ಯಾರಿಗೂ ಹೇಳಿ ಕನ್ನಡ ಕೂಡ ತೆರವುಗೊಳಿಸಿದ್ರೆ ಅಂತ ಅಧಿಕಾರಿಗಳು ಹೊರಗ ಇಲ್ಲಿ ಸಸ್ಪೆಂಡ್ ಮಾಡ್ಬೇಕು, ಅಮಾನತುಗೊಳಿಸಬೇಕು. ಅಂತ ಅಧಿಕಾರಿಗಳ ಮೇಲೆ ಏನಂದ್ರೆ ಕ್ರಿಮಿನಲ್ ಕೇಸ್.